ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇವತ್ತೊಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀವಿ. ಹೊಸದು ಅನ್ನೋದಕ್ಕಿಂತ ನಾವು ಟ್ರೈ ಮಾಡ್ತಾ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಮಿನಿ ವ್ಲಾಗ್ಗೆ welcome. ಇದು ಯಾವತ್ತು ಬುಧವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಎಲ್ರಿಗೂ ಶುಭೋದಯ. ಬನ್ನಿ, ಇದು ಮೀಡಿಯಮ್ ರವೆ ಮೊಸರಲ್ಲಿ ಸ್ವಲ್ಪ ನೀರಾಗಿ ಕಲಸಿಟ್ಟಿದ್ದೀನಿ. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಟೊಮೆಟೊ, ಈರುಳ್ಳಿ, ಬೀನ್ಸು, ಸ್ವಲ್ಪ ಉಪ್ಪು ಹಾಕಿ ಮೊಸರು ಹಾಕಿ ಕಲಸಿಟ್ಟಿದ್ದೀನಿ. ಸ್ವಲ್ಪ ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ ಸಣ್ಣ ಪೀಸ್ ಮಾಡಿ. ಇದು ಈ ಥರ ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡು ಇದು ಕಾದ್ಮೇಲೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿದ್ರೆ ಬೆಳಗ್ಗೆ ಟಿಫನ್ಗೆ ಸರಿ ಹೋಗುತ್ತೆ. ಹಾಗೆ ಇದು ಸ್ವಲ್ಪ ಕಾದಿದೆ, ಸ್ವಲ್ಪ ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು. ಇದನ್ನು ಸಣ್ಣ ಸಣ್ಣ ಕಾಯಿನ್ ದೋಸೆ ಅಥವಾ ಸೆಟ್ ದೋಸೆಕ್ಕಿಂತ ಚಿಕ್ಕದಾಗಿ ಮಾಡಿಕೊಂಡ್ರೆ ಪ್ಯಾನ್ ಕೇಕ್ ಥರ ರೆಡಿ ಆಗುತ್ತೆ. ಸೂಜಿ ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಕೂಡ ಸಣ್ಣ ಸಣ್ಣ ಪೀಸ್, ತುಂಬ ಸಣ್ಣ ಪೀಸು, ಒಂದರಲ್ಲೇ ಐದಾರು. ಹಾಗೆ ಸ್ವಲ್ಪ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ, ಗ್ರೀನ್ ಚಟ್ನಿ, ಪುದೀನ ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಕಾಯಿ ಕಡಲೆ, ಉಪ್ಪು ಎಲ್ಲ ಹಾಕ್ಕೊಂಡು ಇದು ನೋಡಿ ಕಲಸಿ ಒಂದು 20 ನಿಮಿಷ ಗಟ್ಟಿಯಾಗಿದೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ತರಕಾರಿ ಎಷ್ಟು ಬೇಕೋ ಅಷ್ಟು ಜಾಸ್ತಿನೇ ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇದು ನೀಟಾಗಿ ಮಿಕ್ಸ್ ಮಾಡ್ಕೊತೀವಿ. ಹಾಗೆ ಕೂಡ ಇದು ಸ್ಪ್ರೆಡ್ ಮಾಡ್ಕೊಂಡಿದ್ದೀವಿ ಸಣ್ಣ ಸಣ್ಣ ಕಾಯಿನ್ ಥರ. ಬೇಯಬೇಕು, ರವೆ ಆಗಿರೋದ್ರಿಂದ ತರಕಾರಿ ಎಲ್ಲ ಹಚ್ಚಿದ್ದೀವಲ್ಲ, ಹಾಗಾಗಿ. ಸೂಜಿ ಪ್ಯಾನ್ ದೋಸೆ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ಬರುತ್ತೆ. ನಾವಿಲ್ಲಿ ತರಕಾರಿ, ಕ್ಯಾರೆಟು ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. Thank you, bye bye. ನೀವು ಒಮ್ಮೆ ಟ್ರೈ ಮಾಡಿ.